ದಿನಾಂಕ 1 ಜನವರಿ 1954. ರಾಜಸ್ಥಾನ್ನ ಬಿಕನೇರ್ ಎಂಬ ಊರಿನಲ್ಲಿ ಒಂದು ಮಾರ್ವಾಡಿ ಕುಟುಂಬದಲ್ಲಿ ಒಬ್ಬ ಹುಡುಗ ಜನಿಸ್ತಾನೆ. ಅವನ ತಂದೆ ಹೆಸರು ಶಿವ ಕಿಶನ್ ಜಿ ದಮಾನಿ. ಇವನ ತಂದೆ ದಲಾಲ್ ಸ್ಟ್ರೀಟಲ್ಲಿ ಒಬ್ಬ ಸ್ಟಾಕ್ ಬ್ರೋಕರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಅಂಡ್ ಈ ಕೆಲಸದಿಂದ ಸಂಸಾರ ಹೇಗೋ ನಡೀತಿರುತ್ತೆ. ಬಟ್ ಇವನಿಗೆ ಓದೋದು ಅಂತಂದ್ರೆ ಚಿಕ್ಕ ವಯಸ್ಸಿನಿಂದ ಆಗ್ತಾನೆ ಇರೋದಿಲ್ಲ. ಒಬ್ಬ ಮಾರ್ವಾಡಿಯ ಮನಸ್ಸು ಹೇಗೆ ದುಡ್ಡು ಮಾಡಬೇಕು, ನಾನು ಶ್ರೀಮಂತ ಆಗ್ಬೇಕು ಅನ್ನೋ ತರ ಇರುತ್ತೋ ಅದೇ ರೀತಿ ಇವನ್ ಮನಸ್ಸು ಕೂಡ. ಇವನಿಗೆ ಬೇರೆಯವ್ರ ತರ ಎರಡು ಹೊತ್ತಿನ ಊಟಕ್ಕೋಸ್ಕರ ಯಾರೋ ಬೇರೆ ವ್ಯಕ್ತಿ ಕೈ ಕೆಳಗಡೆ ಕೆಲಸ ಮಾಡೋದು ಇಷ್ಟನೇ ಇರೋದಿಲ್ಲ. ಬದಲಾಗಿ ಅವನಿಗೆ ಒಬ್ಬ ದೊಡ್ಡ ಶ್ರೀಮಂತ ಆಗ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಅದು ಕೂಡ ಹೇಗೆ ಅಂದ್ರೆ ಜನರ ಬದುಕಿನಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಬೇಕು ಅನ್ನೋದು ಅವನ ಮುಖ್ಯ ಉದ್ದೇಶ ಆಗಿರುತ್ತೆ. ಇವನು ತನ್ನ ಮನಸ್ಸಲ್ಲಿ ಮುಂಚೆನೆ ಒಂದು ಗೋಲ್ ಸೆಟ್ ಮಾಡ್ಕೊಂಡಿರ್ತಾನೆ. ಅದನ್ನು ರೀಚ್ ಆಗಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತನ್ನ ಕಾಲೇಜಿನ ಮೊದಲನೇ ವರ್ಷದಲ್ಲೇ ಅವನು ವಿದ್ಯಾಭ್ಯಾಸನ ಕೊನೆಗೊಳಿಸ್ತಾನೆ. ಇವನಿಗೆ ಒಂದು ನಂಬಿಕೆ ಏನಂದ್ರೆ ಡಿಗ್ರಿಗಿಂತ ಮುಖ್ಯವಾದದ್ದು ಇನ್ನೊಂದಿದೆ. ಮನಸ್ಸಿನಲ್ಲಿ ಒಂದು ಪವರ್ಫುಲ್ ಥಾಟ್ ಇಟ್ಕೊಳ್ಬೇಕು ಅಂಡ್ ಅದರಿಂದ ಸೊಸೈಟಿನಲ್ಲಿ ಒಂದು ಸಪ್ರೇಟ್ ಇಮೇಜ್ ಕ್ರಿಯೇಟ್ ಮಾಡೋದಾಗಿರುತ್ತೆ. ಇದಾದ್ಮೇಲೆ ಕಾಲೇಜ್ ಅಂತೂ ಡಿಸ್ಕಂಟಿನ್ಯೂ ಆಗಿರುತ್ತೆ. ಇವನು ಸುಮ್ಮನೆ ಕೂರದೆ ಇವನು ಒಂದು ಬಾಲ್ ಬೇರಿಂಗ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ತಾನೆ. ಈ ಬಾಲ್ ಬೇರಿಂಗ್ ಬಿಸ್ನೆಸ್ ಏನೋ ತಕ್ಕ ಮಟ್ಟಿಗೆ ನಡೀತಿರ್ತತೆ, ಆದ್ರೆ ಈ ಬಿಸ್ನೆಸ್ ಇಂದ ಅವ್ನ್ ಗುರಿ ರೀಚ್ ಮಾಡೋದಂತೂ ಆಗ್ತಿರಲ್ಲ. ಹೀಗೆ ಕಾಲ ಕಳೀತಾ ಹೋಗ್ತಿರುತ್ತೆ. ಇವನಿಗೆ ವಯಸ್ಸು 32 ಕೂಡ ಆಗುತ್ತೆ. ಎಕ್ಸಾಕ್ಟ್ಲಿ ಇದೇ ಟೈಮಿಂಗ್ಸ್ ಅಲ್ಲಿ ಅವ್ರ ತಂದೆ ಕೂಡ ತೀರ್ ಹೋಗ್ತಾರೆ. ಇವನ್ ತಂದೆ ತೀರ್ ಹೋದ ಮೇಲ್ಗಡೆ ಇವನ್ ಲೈಫಲ್ಲಿ ಒಂದು ದೊಡ್ಡ ಬದಲಾವಣೆ ಕೂಡ ಆಗುತ್ತೆ. ಇವ್ನು ನಡೆಸ್ತಿರೋ ಬಾಲ್ ಬೇರಿಂಗ್ ಬಿಸ್ನೆಸ್ ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡೋದ್ರ ಜೊತೆಗೆ ಇವನು ಇವನ ಅಣ್ಣನ ಜೊತೆಗೆ ದಲಾಲ್ ಸ್ಟ್ರೀಟಿಗೆ ಹೋಗ್ಬಿಟ್ಟು ಅವ್ರ ತಂದೆ ನಡೆಸಿರ್ತಕ್ಕಂತಹ ಅದೇ ಕೆಲಸ, ಮೀನ್ಸ್ ಅವ್ರು ನಡೆಸಿರ್ತಕ್ಕಂತಹ ಆ ಸ್ಟಾಕ್ ಬ್ರೋಕರ್ ಕೆಲಸನೇ ಇವನು ಮತ್ತೆ ಇವ್ರ ಅಣ್ಣ ಸ್ಟಾರ್ಟ್ ಮಾಡ್ತಾರೆ. ಇವನು ಸ್ಟಾಕ್ ಮಾರ್ಕೆಟ್ಗೆ ಕಾಲಿಟ್ಟ ಸಂದರ್ಭದಲ್ಲಿ Manu Manek, is also known as cobra of stock market, ಇವರ ಒಂದು ದರ್ಬಾರು ಸ್ಟಾಕ್ ಮಾರ್ಕೆಟ್ ನಲ್ಲಿ ಜೋರಾಗಿ ನಡೀತಿರುತ್ತೆ. ಇವನಿಗೆ ಸ್ಟಾರ್ಟಿಂಗ್ ಅಲ್ಲಿ ಮನು ಮನೆಕ್ ಬಗ್ಗೆ ಏನು ಗೊತ್ತಿರೋದಿಲ್ಲ ಅಂಡ್ ಅವನ ಜೊತೆ ಕ್ಲೋಸ್ ಸಹ ಇರೋದಿಲ್ಲ. ಸ್ವಲ್ಪ ದಿನ ಸ್ಟಾಕ್ ಬ್ರೋಕರ್ ಆಗಿ ವರ್ಕ್ ಮಾಡಿದ ನಂತರ ಇವನಿಗೆ ಒಂದ್ ಅರ್ಥ ಆಗೋದೇನಂತಂದ್ರೆ, ನಾವು ದುಡ್ಡು ಮಾಡಬೇಕು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಂದ್ರೆ ಟ್ರೇಡರ್ ಆಗೋದು ತುಂಬಾ ಅವಶ್ಯಕತೆ ಎಂದು ಆದಷ್ಟು ಬೇಗನೆ ತಿಳ್ಕೊಂಡ್ಬಿಡ್ತಾನೆ. ಒಂದಷ್ಟು ದಿನ ಇವನು ಈ ಟ್ರೇಡಿಂಗ್ ಮಾಡೋದ್ರ ಮುಖಾಂತರ ಒಂದಷ್ಟು ದುಡ್ಡನ್ನ ಗಳಿಸ್ತಿರ್ತಾನೆ, ಒಂದಷ್ಟು ದುಡ್ಡನ್ನ ಕಳ್ಕೊಂತಿರ್ತಾನೆ. ಇದೇ ರೀತಿ ಹಾವು ಏಣಿ ಆಟ ಸಾಕಷ್ಟು ದಿನಗಳ ಕಾಲ ನಡೀತಾ ಹೋಗುತ್ತೆ. ಇವನಿಗೆ ಯಾವಾಗ ಮನು ಮನೆಗೆ ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದೊಳ್ಳೆ ನಾಲೆಜ್ ಇದೆ ಅನ್ನೋ ವಿಚಾರ ತಿಳಿಯುತ್ತೋ ಆ ಕ್ಷಣದಿಂದ ಇವನು ಮನು ಮನೆಕ್ನೆ ತನ್ನ ಗುರು ಅಂತ ನಂಬಕ್ ಶುರು ಮಾಡ್ತಾನೆ. ಅಂಡ್ ಆ ಒಂದು ಮನು ಮನೆಗೆ ಇವನಿಗೆ ಖುದ್ದಾಗಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಸಮೇತನು ಫೀಡ್ ಮಾಡ್ತಾ ಹೋಗ್ತಾರೆ. ಮನು ಮನೆಕ್ ಯಾವ್ಯಾವ ಕಂಪ್ನಿ ಮೇಲ್ಗಡೆ ದುಡ್ಡು ಹಾಕಿ ಲಾಭ ಮಾಡ್ತಿರ್ತಾನೋ ಅದೇ ಕಂಪ್ನಿ ಮೇಲೆ ಇವನು ಕೂಡ ದುಡ್ಡು ಹಾಕಿ ಲಾಭ ಮಾಡುವುದನ್ನ ಕಲ್ತ. ಇದೇ ರೀತಿ ಟ್ರೇಡಿಂಗ್ ನಲ್ಲಿ ಲಾಭ ಗಳಿಸ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಇವರಿಗೆ ರಾಕೇಶ್ ಜುಂಜುನ್ವಾಲ ಸಮೇತನು ಪರಿಚಯ ಆಗ್ತಾರೆ. ಇವರು ಆ ಸಮಯದಲ್ಲಿ ಒಂದಷ್ಟು ಕಂಪನಿ ಮೇಲ್ಗಡೆಗೆ ಇನ್ವೆಸ್ಟ್ ಮಾಡಿರ್ತಾರೆ. ಆ ಕಂಪನೀಸ್ಗಳು ಇವರಿಗೆ ಒಂದಷ್ಟು ಹೆಚ್ಚಿಗೆ ಲಾಭ ಸಮೇತನು ತಂದುಕೊಡ್ತಾರೆ. ಆ ಲಾಭ ಗಳಿಸಿರ್ತಕ್ಕಂತಹ ಕೆಲವೊಂದು ಕಂಪನಿ ಹೆಸರೇನಪ್ಪಾ ಅಂತಂದ್ರೆ VST Industries Limited, Sundaram Finance, Blue Dart and the Indian Cements Limited. Clear cut ಆಗಿ ಹೇಳ್ಬೇಕಂತಂದ್ರೆ ಈ ವ್ಯಕ್ತಿ ಮನು ಮಾನೇಕ್ರಿಂದ ಸಾಕಷ್ಟು ನಾಲೆಜ್ ನ ಆಲ್ರೆಡಿ ಪಡ್ಕೊಂಡ್ಬಿಟ್ಟಿರ್ತಾರೆ. ಇದೇ ರೀತಿ ಹಲವಾರು ವರ್ಷಗಳ ಕಾಲ ಈ ವ್ಯಕ್ತಿ ಇನ್ವೆಸ್ಟ್ ಮಾಡೋದ್ರ ಮುಖಾಂತರ ಸಾಕಷ್ಟು ಲಾಭ ಗಳಿಸ್ಬಿಟ್ಟು ಇವರು USಗೆ ಹೊರಡ್ತಾರೆ. ಇವರು USಗೆ ಹೋಗೋ ಮೇನ್ ರೀಸನ್ ಬಂದ್ಬಿಟ್ಟು ವಾಲ್ಮಾರ್ಟ್. ವಾಲ್ಮಾರ್ಟ್ ಬಹಳ ಜನ ಕೇಳಿರೋದಕ್ಕೆ ಚಾನ್ಸೇ ಇಲ್ಲ. ಈ ವಾಲ್ಮಾರ್ಟ್ ಅನ್ನೋದು US ನಲ್ಲಿ ಆಗಿನ ಟೈಮಿಂಗ್ಸ್ ಅಲ್ಲಿ ನಡೀತಿರ್ತಕ್ಕಂತಹ one of the greatest retail business. And ಈ ಬಿಸ್ನೆಸ್ ಮಾಡ್ಯೂಲ್ ನ ಅರ್ಥ ಮಾಡ್ಕೊಳ್ಳೋದು ಇವರು ಮುಖ್ಯ ಗುರಿ ಆಗಿರುತ್ತೆ. ಅದೇ ಒಂದು ಪರ್ಪಸ್ಸಿಗೋಸ್ಕರ ಇವರು ಆಗಿನ ಟೈಮಿಂಗ್ಸ್ ಅಲ್ಲಿ USಗೆ ಸಹ ವಿಸಿಟ್ ಮಾಡ್ತಾರೆ. ಸೊ ಈ ಬಿಸ್ನೆಸ್ ಮಾಡ್ಯೂಲ್ ಅಂತಂದ್ರೆ ಏನು ಅಂತ ನಿಮ್ಗೆ ಅರ್ಥ ಆಗಿಲ್ಲ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತಿದೆ. ಈ ಬಿಸ್ನೆಸ್ ಮಾಡ್ಯೂಲ್ ಅಂದ್ರೆ ಏನು ಇಲ್ಲ, ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ವಾಲ್ಮಾರ್ಟ್ ಇಷ್ಟು ಸಕ್ಸಸಿವ್ ಆಗಿ ಒಂದು ರಿಟೇಲ್ ಬಿಸ್ನೆಸ್ ಆಗಿ ರನ್ ಆಗೋದಕ್ಕೆ ಏನೇನೆಲ್ಲ ಅದ್ರ ಹಿಂದ್ಗಡೆ ಹಾರ್ಡ್ ವರ್ಕ್ಸ್ ಇದಾವೆ, ಏನೇನ್ ಸ್ಮಾರ್ಟ್ ವರ್ಕ್ಸ್ ಇದಾವೆ, ಅದರಿಂದ ಏನೇನ್ ಟ್ಯಾಕ್ಟಿಕ್ಸ್ ಇದಾವೆ, ಈ ಬಿಸ್ನೆಸ್ ಇಷ್ಟೊಂದು ಲಾಭ ಗಳಿಸ್ತಿರೋದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳೋದನ್ನೇ ಮಾಡ್ಯೂಲ್ ಅಂತ ಕರೀತಾರೆ. ಅಂಡ್ ಇಷ್ಟು ಸಕ್ಸಸಿವ್ ಆಗಿ ಈ ಬಿಸ್ನೆಸ್ ನ ರನ್ ಮಾಡ್ತಿದ್ದಾರೆ ಅಂತಂದ್ರೆ ಅದ್ರ ಹಿಂದ್ಗಡೆ ಸಾಕಷ್ಟು ಒಂದು ಬ್ರಿಲಿಯಂಟ್ ಸ್ಮಾರ್ಟ್ ವರ್ಕ್ ಇದ್ದೇ ಇರುತ್ತೆ. ಅದನ್ನೆಲ್ಲದನ್ನು ಕಂಬೈನ್ಡ್ ಆಗಿ ಸ್ಟಡಿ ಮಾಡೋದನ್ನ ಮಾಡ್ಯೂಲ್ ಅಂತ ಕರಿತೀವಿ. ಈ ಬಿಸ್ನೆಸ್ ಮಾಡ್ಯೂಲ್ ನ ಅರ್ಥ ಮಾಡ್ಕೊಂಡು ಅದರಿಂದ ಅವ್ರು ಮುಂದೆ ಏನ್ ಮಾಡಕ್ ಹೊರಟಿದ್ದಾರೆ ನೋಡೋಣ. ಹಾಗಾದ್ರೆ ನಮ್ಮ ಇಂಡಿಯಾದಿಂದ USಗೆ ವಾಲ್ಮಾರ್ಟ್ ನ ಮಾಡ್ಯೂಲ್ ತಿಳ್ಕೊಳಕ್ ಹೋಗಿರೋ ಈ ವ್ಯಕ್ತಿ ಯಾರು? ನಾನು ಇಲ್ಲಿವರೆಗೂ ಸ್ಟೋರಿ ನರೇಟ್ ಮಾಡಿರೋ ಈ ವ್ಯಕ್ತಿ ಯಾರು? ಅಂಡ್ ಆ ಮಾಡ್ಯೂಲ್ ತಿಳ್ಕೊಂಡು ಈ ವ್ಯಕ್ತಿ ನಮ್ಮ ಇಂಡಿಯಾದಲ್ಲಿ ಏನ್ ಸ್ಥಾಪನೆ ಮಾಡಕ್ ಹೊರಟಿದ್ದಾರೆ? So he is none other than the founder of
DMart, Radhakishan Damani is.
As Radhakishan Damani said.
Radhakishan Damani.
Introduced me and Radhakishan. We met.
Radhakishan ji, he is the rarest of rare gem.
Best known trader is Radhakishan Damani ji.
Who should know this better than one of his closest mentors and friends, DMart's Radhakishan Damani.
ನಾವು ನಮ್ಮ ಡೈಲಿ ಲೈಫಲ್ಲಿ ರಾಧಾಕಿಶನ್ ದಮಾನಿ ಥರನೇ ಎಷ್ಟೋ ವ್ಯಕ್ತಿಗಳು ಈ Stock market ಫೀಲ್ಡಲ್ಲಿ ದುಡ್ಡನ್ನು ಗಳಿಸಿ ಶ್ರೀಮಂತರಾಗಿ ಹೊರಹೊಮ್ಮಿದ್ದಾರೆ. ಅವ್ರ ಸ್ಟೋರಿ ಸಮೇತನೂ ನಾವು ಡೈಲಿ ಕೇಳ್ತಾನೂ ಇರ್ತೀವಿ. ಆ ಸ್ಟೋರಿ ಕೇಳ್ಬಿಟ್ಟು ಆ ಟೈಮಿಂಗ್ಸ್ ಅಲ್ಲಿ ಅಷ್ಟೇ ಮೋಟಿವೇಟೆಡ್ ಆಗ್ಬಿಟ್ಟು ಅದನ್ನ ಅಲ್ಲಿಗೆ ಬಿಟ್ಬಿಡ್ತೀವಿ. ಸೊ ಈ Stock market ತಿಳ್ಕೊಳೋದ್ರಿಂದ ನಮಗೇನ್ ಸಿಗುತ್ತೆ? ನಿಮಗೆ ಈ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ನಾವು ದಿನನಿತ್ಯ ಕುಡಿಯೋ ಒಂದು ಕಪ್ ಟೀ ಇಂದ ಹಿಡಿದು ನಾವು ತಗೋಬೇಕು ಅಂತಿರೋ ಡ್ರೀಮ್ ಕಾರ್ವರೆಗೂ ಒಂದಲ್ಲ ಒಂದು ರೀತಿ ಈ Stock market ನಮ್ಮ ಲೈಫಲ್ಲಿ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಈ Stock market ನಮ್ಮ ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಈ Stock market ತಿಳ್ಕೊಳೋದು ಸಮೇತ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗೇ ಆಗಿರುತ್ತೆ. ಈ Stock market ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ, ಈ ಸಿಸ್ಟಮ್ ಯಾವ ರೀತಿ ವರ್ಕ್ ಆಗುತ್ತೆ, ಇದ್ರ ಹಿಂದ್ಗಡೆ ಏನೇನೆಲ್ಲ ಕತೆ ಇದೆ, ಎಲ್ಲಾದ್ರ ಬಗ್ಗೆ ತಿಳ್ಕೊಂತ ಹೋಗೋಣ ಬನ್ನಿ.
Is there a bubble in the Indian stock market? For several months now, Indian stocks have been running hot.
तो ठीक बाजार बंद होने में अभी 1-1.5 घंटे का समय बाकी है।
मार्केट्स देखिए, एक तो है निफ्टी बैंक जो हायर लेवल्स पे स्लिप हो रहा है प्रॉफिट बुकिंग के चलते।
So see, you cannot, first of all, the stock market is fire, it's आग.
ಈ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳೋದಕ್ಕಿಂತ ಮುಂಚೆ ನಮ್ಮ ವಿಡಿಯೋಸ್ನ ಎಲ್ಲರೂ ಸಮೇತನೂ ವಾಚ್ ಮಾಡಿದ್ರ, ಬಟ್ ಆದರೆ ಸಬ್ಸ್ಕ್ರಿಪ್ಷನ್ ವಿಚಾರಕ್ಕೆ ಬಂದರೆ ಓವರ್ 100% ಅಲ್ಲಿ ಓನ್ಲಿ 30% ಅಷ್ಟು ಜನ ಮಾತ್ರ ಸಬ್ಸ್ಕ್ರೈಬ್ ಆಗಿದ್ರ. ಇನ್ನು 65 to 70% ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿಲ್ಲ. ನಿಮಗೆ ಸಬ್ಸ್ಕ್ರೈಬ್ ಆಗೋದು ಯಾವ ರೀತಿ ಅಂತ ಗೊತ್ತಿಲ್ಲ ಅಂತಂದ್ರೆ ನಮ್ಮ ಇವಾಗ ಈ ಸ್ಕ್ರೀನ್ ಮೇಲ್ಗಡೆನೆ ಡಿಸ್ಪ್ಲೇ ಆಗ್ತಿದೆ. ನಮ್ಮ ಚಾನಲಲ್ಲಿ ಹೋಗ್ಬಿಟ್ಟು ನಮ್ಮ ಚಾನಲ್ ಸರ್ಚ್ ಮಾಡಿದ್ರೆ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಸಬ್ಸ್ಕ್ರಿಪ್ಷನ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ರಿ. ಸೊ ಕ್ಲಿಕ್ ಮಾಡೋದ್ರ ಮುಖಾಂತರ ಸಹಕರಿಸಿ ಅಂತ ಕೇಳ್ಕೊಂತ let's continue. Commercial revolution starting ಇಂದನೇ ಫ್ರಾನ್ಸ್ನಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ತುಂಬಾ ಸ್ಪೀಡಾಗಿ ಡೆವಲಪ್ ಆಗ್ತಿರುತ್ತೆ. ಅದರ ಜೊತೆಗೆ ಇನ್ಫಾರ್ಮಲ್ ಬ್ಯಾಂಕ್ ಕೂಡ ಸೆಟಪ್ ಆಗಿರುತ್ತೆ. ಇದರ ಮುಖ್ಯ ಉದ್ದೇಶ ಅಗ್ರಿಕಲ್ಚರ್ಗೆ ಲೋನ್ ಕೊಡೋದಾಗಿರುತ್ತೆ. ಬಟ್ ಲೋನ್ನ ಮ್ಯಾನೇಜ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಹೋಗ್ತಿರುತ್ತೆ. ಸೊ ಈ ಲೋನ್ನ ಮ್ಯಾನೇಜ್ ಮಾಡೋಕೆ ಬ್ಯಾಂಕ್ನಿಂದ ಒಂದಷ್ಟು ಜನನ್ನ ಅಪಾಯಿಂಟ್ ಕೂಡ ಮಾಡಲಾಗುತ್ತೆ. ಇವರು ಈ ಲೋನ್ನ ಬೈ ಅಂಡ್ ಸೆಲ್ಲಿಂಗ್ ನ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಈ ಅಪಾಯಿಂಟ್ ಆಗಿರೋ ಮೆಂಬರ್ಸ್ ನ ಫ್ರೆಂಚ್ ನಲ್ಲಿ ಕೋರ್ಟಿಯರ್ಸ್ ಡಿ ಚೇಂಜ್ ಎಂದು ಕರಿತಿರ್ತಾರೆ. ಇದರ ಅರ್ಥ ಕನ್ನಡದಲ್ಲಿ ಹಣದ ದಲ್ಲಾಳಿ ಅಥವಾ ವಿದೇಶಿ ವಿನಿಮಯ ದಲ್ಲಾಳಿ. ಇಂಗ್ಲಿಷ್ ನಲ್ಲಿ ನೋಡೋದಾಯ್ತು ಅಂತಂದ್ರೆ money broker or foreign exchange broker. ಇದೇ ತರಹ ಈ ಬ್ರೋಕರ್ ಕಾನ್ಸೆಪ್ಟ್ ಅನ್ನೋದು ಮೊದಲನೇ ಬಾರಿಗೆ ಇಂಟ್ರೊಡ್ಯೂಸ್ ಆಗುತ್ತೆ. 16th ಸೆಂಚುರಿನಲ್ಲಿ ಡಚ್ ಏನಿರುತ್ತಲ್ಲ, ಅದು ಸ್ಪ್ಯಾನಿಷ್ ಎಂಪೈರ್ನ ಆಡಳಿತ ಅಡಿಯಲ್ಲಿ ಇರುತ್ತೆ. ಹೇಗೋ 1581ರಲ್ಲಿ ಡಚ್ ಅವರು ತಮ್ಮನ್ನ ತಾವು ಸ್ವತಂತ್ರ ಅಂತ ಘೋಷಿಸ್ಕೊಳ್ತಾರೆ. ಸ್ವತಂತ್ರ ಅಂತೂ ಸಿಕ್ಬಿಡುತ್ತೆ. ಸ್ವತಂತ್ರದ ನಂತರ ಡಚ್ನ ಎಕಾನಮಿ ಪೂರ್ತಿಯಾಗಿ ಪೋರ್ಚುಗೀಸರು ತಂದಿರುವ ಏಷ್ಯನ್ ಮತ್ತು ಆಫ್ರಿಕನ್ ಮಸಾಲೆ ಪದಾರ್ಥ ಮಾರಾಟ ಮಾಡುವುದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಕಾಲ ಕಳೆದಂತೆ ಸ್ಪ್ಯಾನಿಷ್ ಕೂಡ ಪೋರ್ಚುಗೀಸ್ನ ಟೆರಿಟರೀಸ್ನ ಕಂಟ್ರೋಲ್ಗೆ ತಗೊಳ್ತಿರ್ತಾರೆ. ಇದರಿಂದ ಆಗ ಡಚ್ಗೆ ಪೋರ್ಚುಗೀಸರಿಂದ ಮಸಾಲಾ ಪದಾರ್ಥಗಳನ್ನ ತಗೊಂಡು ಸೆಲ್ ಮಾಡೋಕೆ ಕಷ್ಟ ಆಗ್ತಿರುತ್ತೆ. ಈ ಒಂದು ಆರ್ಥಿಕ ಬಿಕ್ಕಟ್ಟಿನಿಂದ ಉಳಿಸ್ಕೊಳ್ಳೋಕೆ ಡಚ್ ಮರ್ಚೆಂಟ್ಸ್ ಏಷ್ಯಾ ಮತ್ತು ಆಫ್ರಿಕಾಗೆ ಹೋಗಲು ನೇರ ದಾರಿ ಹುಡುಕ್ಬೇಕು ಅಂತ ಸಿದ್ಧ ಆಗ್ತಾರೆ. ಆದ್ರೆ ಸಮುದ್ರದಲ್ಲಿ ದಾರಿ ಹುಡ್ಕೋದು ಅಂತಂದ್ರೆ ಹುಡುಗಾಟದ ಮಾತಂತೂ ಅಲ್ವೇ ಅಲ್ಲ. ಪ್ರತಿ ಸರಿ ಅವರು ದಾರಿ ಹುಡುಕ್ಬೇಕು ಹುಡುಕ್ಬೇಕು ಅಂತ ಹೋಗಿ ಒಂದು ಅಥವಾ ಎರಡು ಹಡಗುಗಳು ಕಳೆದೇ ಹೋಗ್ಬಿಡ್ತಿದ್ವು. ಆದ್ರೂ finally guys, they did it. ಅವ್ರು ಕೊನೆಗೂ ಒಂದು ದಾರಿನ ಕಂಡು ಹಿಡಿತಾರೆ.
ಆಗ ಈ ದಾರಿ ಕಂಡುಹಿಡಿಯೋ ಪ್ರೋಸೆಸ್ ಏನಿರುತ್ತೋ ಅದು ತುಂಬಾ ಅಂದ್ರೆ ತುಂಬಾ ಕಾಸ್ಟ್ಲಿ ಆಗಿರುತ್ತೆ. ಅದ್ರ ಜೊತೆ ಈ ಡಚ್ರು ಸ್ಪೇನ್ ಎಂಪೈರ್ನ ಜೊತೆ ಯುದ್ಧ ಕೂಡ ಮಾಡ್ತಿರ್ತಾರೆ. ಸೊ ಯಾವಾಗ ಮರ್ಚೆಂಟ್ಸ್ಗಳು ಈ ಎಲ್ಲಾ ಸಾಮಗ್ರಿಗಳನ್ನು ಸ್ಪಾನ್ಸರ್ ಮಾಡ್ತಿರ್ತಾರೋ ಅವರೆಲ್ಲರೂ ಸೇರಿ ಒಂದು ಕಂಪನಿಯು ಕೂಡ ಸ್ಥಾಪನೆ ಮಾಡ್ತಾರೆ. ಅದರ ಹೆಸರೇ ಡಚ್ ಈಸ್ಟ್ ಇಂಡಿಯಾ ಕಂಪನಿ. ಈ ಕಂಪನಿಗೆ ಇನ್ನೂ ಹೆಚ್ಚು ಫಂಡ್ ನ ಅವಶ್ಯಕತೆ ಬೀಳುತ್ತೆ. ಈ ಮರ್ಚೆಂಟ್ಸ್ ಎಲ್ಲರೂ ಸೇರ್ಬಿಟ್ಟು ಈ ಫಂಡ್ ಹೇಗಾದ್ರೂ ಮಾಡಿ ರೈಸ್ ಮಾಡ್ಲೇಬೇಕು ಅನ್ನೋ ಚಿಂತನೆಯಲ್ಲಿ ಇರ್ಬೇಕಾದ್ರೆ ಒಂದ್ ಐಡಿಯಾ ಕೂಡ ಹೊಳಿತತೆ. ನಾವ್ ಯಾಕೆ ಲೋಕಲ್ ಜನ ಹತ್ರ ಫಂಡ್ ಕಲೆಕ್ಟ್ ಮಾಡಬಾರ್ದು ಅಂಡ್ ಅದ್ರ ಬದಲಾಗಿ ಫ್ಯೂಚರ್ ನಲ್ಲಿ ನಮಗೆ ಬರುವ ಪ್ರಾಫಿಟ್ ನಲ್ಲಿ ಅವರಿಗೆ ಶೇರ್ ಕೊಟ್ರೆ ಆಗುತ್ತಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಎಲ್ಲರೂ ಸಹ ಬರ್ತಾರೆ. ನಂತರ ಈ ಐಡಿಯಾ ಕೂಡ ಒಂದು ಮ್ಯಾಸಿವ್ ಸಕ್ಸಸ್ ಕೂಡ ಕಾಣುತ್ತೆ. ಇದರಿಂದ ಇವರು 6 ಮಿಲಿಯನ್ ಗಿಲ್ಡರ್ಸ್ ಕಲೆಕ್ಟ್ ಮಾಡ್ತಾರೆ. ಇವತ್ತಿನ ದಿನಕ್ಕೆ ಅದು 110 ಮಿಲಿಯನ್ ಡಾಲರ್ಸ್ಗೆ ಸಮ ಆಗಿರುತ್ತೆ. ಈ ಪೂರ್ತಿ ಪ್ರೋಸೆಸ್ ನ ಮ್ಯಾನೇಜ್ ಮಾಡೋಕೆ ಆಮ್ಸ್ಟರ್ಡ್ಯಾಮ್ ಸ್ಟಾಕ್ ಎಕ್ಸ್ಚೇಂಜ್ ನ ಸ್ಥಾಪನೆ ಮಾಡಲಾಗುತ್ತೆ. ಇದನ್ನೇ ಇವತ್ತಿಗೂ ಸಹ ನಾವು ಪ್ರಪಂಚದ ಮೊದಲ ಸ್ಟಾಕ್ ಮಾರ್ಕೆಟ್ ಎಂದು ನೋಡ್ತೀವಿ. ಈ Dutch East India company public ಅಲ್ಲಿ ಟ್ರೇಡ್ ಮಾಡೋ ಮೊದಲನೇ ಕಂಪನಿ ಸಹ ಆಗುತ್ತೆ. ಇದೇ ಮಾಡೆಲ್ ನಿಂದ ಪ್ರೇರಣೆಗೊಂಡ ಹಲವಾರು ದೇಶಗಳು ಫಂಡ್ ಕಲೆಕ್ಟ್ ಮಾಡೋಕೆ ಸ್ಟಾಕ್ ಎಕ್ಸ್ಚೇಂಜ್ ನ ಸ್ಥಾಪನೆ ಸಹ ಮಾಡಲು ಆರಂಭಿಸ್ತಾರೆ. ಇಂಡಿಯಾದಲ್ಲಿ ಈ ಸ್ಟಾಕ್ ಮಾರ್ಕೆಟ್ ನ ಪ್ರಾರಂಭ ಮಾಡಿದ್ದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ಅದು ಕೂಡ ಬ್ರಿಟಿಷ್ ವೆಂಚರ್ ಗಳಿಗಾಗಿ ಅವರು ಬಾಂಡ್ಸ್ ಅಂಡ್ ಶೇರ್ಸ್ ನ ಇಶ್ಯೂ ಮಾಡಿ ಫಂಡ್ ಕಲೆಕ್ಟ್ ಮಾಡ್ತಿರ್ತಾರೆ. ಅದಲ್ಲದೆ ಮುಂಬೈ ಮೊದಲಿನಿಂದಲೂ ಇಂಡಿಯಾದ ಬಿಸಿ ಟ್ರೇಡಿಂಗ್ ಸ್ಪಾಟ್ ಆಗಿರುತ್ತೆ. ಸೊ ಇಂಡಿಯಾದಲ್ಲಿ ಸ್ಟಾಕ್ ಮಾರ್ಕೆಟ್ ನ ಸ್ಟಾರ್ಟ್ ಸಹ ಮುಂಬೈನ ಟೌನ್ ಹಾಲ್ ಮುಂದೆ ಹರಳಿ ಮರದ ಕೆಳಗಡೆ ಆಗಿರುತ್ತೆ. ಸ್ಟಾಕ್ ಮಾರ್ಕೆಟ್ ಮುಂಬೈನಲ್ಲಿ ದಿನದಿಂದ ದಿನಕ್ಕೆ ಆಗ್ತಾ ಹೋಗ್ತಿರುತ್ತೆ. ದಿನ ದಿನ ಕಳೆದಂತೆ ಮುಂಬೈನಲ್ಲಿ ಸ್ಟಾಕ್ ಬ್ರೋಕರ್ಗಳ ಸಂಖ್ಯೆ ಸಹ ಹೆಚ್ಚಾಗ್ತಾ ಹೋಗ್ತಿರುತ್ತೆ. ಅಂಡ್ ಫರ್ದರ್ 1875ನೇ ಇಸ್ವಿನಲ್ಲಿ 22 ಜನ ಸ್ಟಾಕ್ ಬ್ರೋಕರ್ಸ್ಗಳು ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಆ ಗ್ರೂಪ್ ಏಷ್ಯಾದ ಮೊದಲ ಎಕ್ಸ್ಚೇಂಜ್ ಆದ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ನ ನಮ್ಮ ಇಂಡಿಯಾದಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಈ ವಿಡಿಯೋ ಹಿಂದ್ಗಡೆ ಸಾಕಷ್ಟು ಜನ ಎಫರ್ಟ್ ಸಹ ಹಾಕಿದ್ದಾರೆ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂಡ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಜವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಹೋಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. Thank you.